Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ಮನಸ್ಸಿಗೆ ನೋವಾದಾಗ ಸಾಧ್ಯವಾದಷ್ಟು ಅತ್ತುಬಿಡಿ. ನೋವಿಗೆ ಸ್ಪಂದಿಸಲು ಯಾರೂ ಇಲ್ಲದಿದ್ದಾಗ ನಿನ್ನ ಕಣ್ಣೀರು ನಿನ್ನನ್ನು ಸಮಾಧಾನ ಪಡಿಸುತ್ತದೆ. ಯಾರೊಬ್ಬರಿಗಾಗಿಯೂ ಅಳಬೇಡಿ, ಅವರು ನಿನ್ನ ಕಣ್ಣೀರಿಗೆ ಯೋಗ್ಯರಲ್ಲ. ಯಾರು ನಿನ್ನ ಕಣ್ಣೀರಿಗೆ ಯೋಗ್ಯರೋ ಅವರು ನಿನ್ನನ್ನು ಅಳಲು ಬಿಡುವುದಿಲ್ಲ. ಮೋಡಕ್ಕೆ ತಡೆಯಲಾಗದಷ್ಟು ಭಾರವಾದಾಗ ಮಳೆ ಹನಿಯಾಗಿ ಕೆಳಗೆ ಬೀಳುತ್ತೆ. ಮನಸ್ಸಿಗೆ ತಡೆಯಲಾಗದಷ್ಟು ನೋವಾದಾಗ ಕಣ್ಣೀರು ಹನಿಯಾಗಿ ಕೆಳಗೆ ಬೀಳುತ್ತೆ. ನಗುವಾಗ ನೀರು ಕುಡಿಯುವುದು ಎಷ್ಟು ಕಷ್ಟವೋ, ಮನಸ್ಸಿಗೆ ನೋವಾದಾಗ ಕಣ್ಣೀರು ತಡೆಯುವುದು ಅಷ್ಟೇ ಕಷ್ಟ. ದುಃಖವನ್ನು ಬಚ್ಚಿಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಕಣ್ಣೊಳಗೆ ಬತ್ತಿಸಿಕೊಂಡ ನೋವುಗಳೆಲ್ಲವೂ ಕಣ್ಣೀರ ರೂಪದಲ್ಲಿ ಹೊರಬರುವವರೆಗೂ ಹಿಂಸೆಯ ಅಗ್ನಿಕುಂಡದಲ್ಲಿ ಮೌನವಾಗಿ ವ್ಯಥೆ ಪಡುವುದು ತಪ್ಪುವುದಿಲ್ಲ. ಅನೇಕರ ಕಣ್ಣೀರು ಅವರ ಕಣ್ಣುಗಳಿಂದ ಬರುತ್ತವೆ, ಕೆಲವರ ಕಣ್ಣೀರು ಮಾತ್ರ ಅವರ ಹೃದಯದಿಂದ ಬರುತ್ತದೆ. ಕಾಲ್ಕೆಳಗೆ ಇದೆ ಅಂತ ಧೂಳನ್ನು ಕೇವಲವಾಗಿ ನೋಡಬೇಡಿ, ಕಣ್ಣಲ್ಲಿ ಬಿದ್ದಾಗ ಗೊತ್ತಾಗುತ್ತೆ ಧೂಳಿನ ಬೆಲೆ. ಒಬ್ಬರನ್ನು ನೋಯಿಸಿ ನೀನು ಎಷ್ಟೇ ಖುಷಿಯಿಂದ ಮೆರೆದರೂ ಅವರ ಕಣ್ಣೀರಿನ ಶಾಪ ಮುಂದೊಂದಿನ ನಿನ್ನ ಸುಮ್ಮನೆ ಬಿಡುವುದಿಲ್ಲ. ಯಾರಾದರೂ ನಕ್ಕರೆ ನಮ್ಮಿಂದ ನಗಬೇಕು ಹೊರತು ನಮ್ಮನ್ನು ನೋಡಿ ನಗಬಾರದು. ಯಾರಾದರೂ ಅತ್ತರೆ ನಮಗಾಗಿ ಅಳಬೇಕೇ ಹೊರತು ನಮ್ಮಿಂದ ಅಳಬಾರದು. ಕಷ್ಟದಲ್ಲಿ ಕಣ್ಣೀರು ಒರೆಸಿದವರನ್ನು ಹಾಗೂ ಹಸಿದಾಗ ಅನ್ನ ಕೊಟ್ಟವರನ್ನು ಎಂದಿಗೂ ಎಂದೆಂದಿಗೂ ಮರೆಯಬೇಡ. ನಮ್ಮ ಜೀವನದಲ್ಲಿ ನಮಗೆ ನಾವೇ ಮಾಡಿಕೊಳ್ಳುವ ದೊಡ್ಡ ಮೋಸ ಯಾವುದೆಂದರೆ ನಮ್ಮ ಭಾವನೆಗಳಿಗೆ ಸ್ಪಂದಿಸದ ವ್ಯಕ್ತಿಗಳಿಗೋಸ್ಕರ ಕಣ್ಣೀರು ಹಾಕುವುದು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.